ನಮಸ್ಕಾರ, GK Aithal ಚಾನಲ್ಗೆ ಸ್ವಾಗತ. ಇವತ್ತು ನಿಮಗೆ ಕ್ಯಾಬೇಜ್ ಪಕೋಡ ಮಾಡುವ ವಿಧಾನವನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ಹೋಟೆಲ್ ಸ್ಟೈಲಲ್ಲಿದೆ ಇದು. ನೋಡಿ, ಈಗ ಅದಕ್ಕೆ ಬೇಕಾಗುವ ಪದಾರ್ಥಗಳನ್ನು ನಿಮಗೆ ತೋರಿಸ್ತಾ ಇದ್ದೇನೆ. ನೋಡಿ, 1 ಕಪ್ನಷ್ಟು ಕ್ಯಾಬೇಜ್ನ ಸಣ್ಣದಾಗಿ ಕಟ್ ಮಾಡಿ ಇಟ್ಕೊಂಡಿದ್ದೇನೆ. ಒಂದು 7-8 ಎಸಳು ಬೆಳ್ಳುಳ್ಳಿನ ಗುದ್ದಿ ಇಟ್ಕೊಂಡಿದ್ದೇನೆ. ಮತ್ತು 4-5 ಹಸಿಮೆಣಸು ಖಾರಕ್ಕೆ, ಒಂದು ಸ್ವಲ್ಪ ಕರಿಬೇವು, ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಮತ್ತು ಸಣ್ಣ ಕಪ್ಪಿನ ಅರ್ಧದಷ್ಟು ಕಡಲೆ ಹಿಟ್ಟು, ಮತ್ತು 2 ಸ್ಪೂನಷ್ಟು ಅಕ್ಕಿ ಹಿಟ್ಟು, ಮತ್ತು 2 ಸ್ಪೂನಷ್ಟು ಶೇಂಗಾ ಬೀಜ, ಮತ್ತು 2 ಸ್ಪೂನಷ್ಟು ಕೊತ್ತಂಬರಿ, ಮತ್ತು 1 ಸ್ಪೂನಷ್ಟು ಜೀರಿಗೆ, ಮತ್ತು 1 ಸ್ಪೂನಷ್ಟು ಅರಸಿನ, ಮತ್ತು ರುಚಿಗೆ ತಕ್ಕಷ್ಟು ಉಪ್ಪು. ಈಗ ನೋಡಿ, ನಿಮಗೆ ಮಾಡುವ ವಿಧಾನವನ್ನು ತೋರಿಸ್ತಾ ಇದ್ದೇನೆ. ಒಂದು ಮೀಡಿಯಮ್ ಉರಿಗೆ ನಾವು ಈ ಶೇಂಗಾನ ಈ ರೀತಿ ಯಾವುದೇ ಎಣ್ಣೆ ಹಾಕದೆ ಈ ಥರ ಹುರಿದಿಟ್ಕೊಳ್ಳೋಣ. ಇದನ್ನು ಸಿಪ್ಪೆ ಬಿಡಿಸಿ ನಾನು ಬೇರೆಯಾಗಿ ರೆಡಿ ಮಾಡಿ ಇಟ್ಕೋಬೇಕು. ಈಗ ನೋಡಿ, ಇದು ರೆಡಿ ಆಯಿತು. ಈಗ ನಾನು ಇದನ್ನು ಬೇರೆ ಹಾಗೆ ತೆಗೆದಿಟ್ಕೊಂಡಿದ್ದೇನೆ. ಈಗ ನೋಡಿ, ಕೊತ್ತಂಬರಿನೂ ಮತ್ತು ಜೀರಿಗೆ ಕೂಡ ಈ ರೀತಿ ನಾವು ಪುಡಿ ಮಾಡಿ ಇಟ್ಕೋಬೇಕು. ಮಿಕ್ಸಿಲಾದರೂ ಆಯಿತು, ತುಂಬ ನೈಸಾಗೋದು ಬೇಡ, ಈ ರೀತಿ ತರಿ ತರಿಯಾಗಿರಬೇಕು. ಇದನ್ನು ಕೂಡ ನಾನು ಒಂದು ಕಪ್ನಲ್ಲಿ ತೆಗೆದಿಟ್ಕೊಂಡಿದ್ದೇನೆ. ಈಗ ನೋಡಿ, ಒಂದು ಬೌಲ್ಗೆ ಕ್ಯಾಬೇಜು ಮತ್ತು ಬೆಳ್ಳುಳ್ಳಿ ಮತ್ತು ಹಸಿಮೆಣಸು ಮತ್ತು ಕೊತ್ತಂಬರಿ ಸೊಪ್ಪು ಮತ್ತು ಕರಿಬೇವು ಸೊಪ್ಪು ಈ ರೀತಿಯಾಗಿ ಎಲ್ಲ ಪದಾರ್ಥಗಳನ್ನು ಹಾಕ್ಕೊಳ್ತಾ ಇದ್ದೇನೆ. ಮತ್ತು ಈಗಾಗಲೇ ಪುಡಿ ಮಾಡಿ ಇಟ್ಟಂಥ ಕೊತ್ತಂಬರಿ ಜೀರಿಗೆ ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಇದನ್ನು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನು ಬೆರೆಸ್ಕೊಂಡು ನಾವು ಇದನ್ನು ಚೆನ್ನಾಗಿ ಕಲಿಸ್ಕೊಳ್ಳೋಣ ಕೈಯಲ್ಲಿ. ಈ ಪಕೋಡಗೆ ನೀರಿನ ಅವಶ್ಯಕತೆ ಇರುವುದಿಲ್ಲ. ಈ ಕ್ಯಾಬೇಜು ಮತ್ತು ಈ ಕೊತ್ತಂಬರಿ ಸೊಪ್ಪು, ಹಸಿಮೆಣಸಿನಕಾಯಿಲ್ಲ ನೀರಿನ ಅಂಶನೇ ನಮಗೆ ಸಾಕಾಗ್ತದೆ. ನೋಡಿ, 2-3 ನಿಮಿಷ ನಂತರ ಈಗ ನೋಡಿ, ಈಗ ಆಗಿದೆ. ಇದಕ್ಕೆ ನಾನೀಗ ಕಡಲೆ ಹಿಟ್ಟನ್ನ ಬೆರೆಸ್ಕೊಳ್ತಾ ಇದ್ದೇನೆ.
ನೋಡಿ, ಅಕ್ಕಿ ಹಿಟ್ಟನ್ನು ಕೂಡ ನಾನು ಬೆರೆಸ್ಕೊಂಡಿದ್ದೇನೆ. ನೋಡಿ, ಶೇಂಗಾ ಬೀಜನ ಸಿಪ್ಪೆ ಎಲ್ಲ ತೆಗೆದು ರೆಡಿ ಮಾಡಿಟ್ಕೊಂಡಿದ್ದೇನೆ, ಅದನ್ನು ಕೂಡ ಹಾಕ್ಕೊಂಡಿದ್ದೇನೆ. ನೋಡಿ, ಅರಶಿನ ಪುಡ ಕೂಡ ಹಾಕ್ಕೊಂಡಿದ್ದೇನೆ. ಬೇಕಾದ್ರೆ ನಿಮಗೆ ಖಾರ ಪುಡಿ ಬೇಕಾದ್ರೆ ನೀವು ಸ್ವಲ್ಪ ಬೇಕಾದ್ರೆ ಹಾಕೋಬೋದು, ನಾನು ಇದರಲ್ಲಿ ಹಾಕ್ಕೊಂಡಿಲ್ಲ. ನಾವು ಇದೇ ಯಾವುದೇ ನೀರಿಲ್ಲದೆ ನಾನು ನೋಡಿ ಅದರಲ್ಲಿ ಇರುವ ತೇವಾಂಶದಲ್ಲೇ ನಾವು ಹಿಟ್ಟು ರೆಡಿಯಾಗಿದೆ. ನೋಡಿ, ನಾವು ಇದನ್ನೇ ಪಕ್ಕಕ್ಕೆ ಇಟ್ಕೊಂಡು ಮೀಡಿಯಮ್ ಉರಿಲಿ ಬಾಣೆಯಲ್ಲಿ ನಾವು ಯಾವುದೇ ರೀತಿ ಬ್ರ್ಯಾಂಡೆಡ್ ಎಣ್ಣೆ ಆಗ್ಬೋದು. ನೋಡಿ, ಈ ರೀತಿಯಾಗಿ ನಾವು ಎಣ್ಣೆನ ಹಾಕ್ಕೊಂಡು ಎಣ್ಣೆ ಮೀಡಿಯಮ್ ಉರಿಲಿ ಕಾದ ನಂತರ ನಾವು ಇದನ್ನು ಪಕೋಡನ ಈ ರೀತಿಯಾಗಿ ಉಡಿ ಉಡಿಯಾಗಿ ಬಿಡೋಣ. ಭಾಳ ಒಳ್ಳೆಯ ಟೇಸ್ಟಿಯಾಗಿರ್ತದೆ ಇದು. ನಾನು ಈಗ ತೋರಿಸಿಕೊಟ್ಟಂಥ ಪ್ರಮಾಣ ಒಂದು 3-4 ಜನಕ್ಕೆ ಆಗುವಂಥದ್ದು. ನೀವು ಮನೇಲಿ ಮಾಡಿ ನಿಮ್ಮ ಫ್ರೆಂಡ್ಸು ರಿಲೇಷನ್ಗೆ ನಮ್ಮ ಈ ವಿಡಿಯೋನ ಶೇರ್ ಮಾಡಿ ಮತ್ತು ಕಮೆಂಟಲ್ಲಿ ತಿಳಿಸಿ. ನೋಡಿ, ನಾನು ನಿಧಾನವಾಗಿ ಮೇಲೆ ಕೆಳಗೆ ಈಗ ಮಾಡ್ಕೊಳ್ತಾ ಇದ್ದೇನೆ. ಇದು ನಾವು ಈಗ ಅರ್ಧ ಬೆಂದಿದೆ, ಇದನ್ನು ನಾನು ಪಕ್ಕಕ್ಕೆ ತೆಗೆದಿಟ್ಕೊಳ್ತಾ ಇದ್ದೇನೆ. ಮತ್ತು ನಾನು ಇದೇ ಎಣ್ಣೆಗೆ ಇನ್ನೂ ಸ್ವಲ್ಪ ಉಳಿದ ಹಿಟ್ಟನ್ನು ಕೂಡ ಬಿಡ್ತಾ ಇದ್ದೇನೆ. ನೋಡಿ, ಈ ರೀತಿಯಾಗಿ ಎಲ್ಲ ಹಿಟ್ಟನ್ನು ಬಿಟ್ಟಿದ್ದೇನೆ. ಇದು ಕೂಡ ಒಂದು ನಿಮಿಷ ನಂತರ ನಾವು ಅರ್ಧ ಬೆಂದ ನಂತರ ನಾವು ಇದನ್ನು ಕೂಡ ತೆಗೆದಿಟ್ಕೊಳ್ಳೋಣ. ಈ ಎಣ್ಣೆನ ಒಂದು 2 ನಿಮಿಷ ಕಾಯಲಿಕ್ಕೆ ಬಿಡೋಣ. ಮತ್ತು ಇವೆಲ್ಲ ಒಟ್ಟಿಗೆ ನಾವು ಅದಕ್ಕೆ ಹಾಕ್ಕೊಳ್ಳೋಣ. ನೋಡಿ, ಈಗ ಎಣ್ಣೆ ಕಾದಿದೆ.
ಒಳ್ಳೆ ಟೇಸ್ಟಿಯಾಗಿರ್ತದೆ ಇದು ಕ್ಯಾಬೇಜ್ ಪಕೋಡ. ನೋಡಿ, ಒಂದು 2 ನಿಮಿಷ ನಂತರ ಪಕೋಡ ರೆಡಿ ಆಯಿತು. ಫೈನಲ್ ಆಗಿ ನಾವು ಈ ರೀತಿಯಾಗಿ ನೋಡಿ ಆಗಿದೆ. ಇದು ನಾವು ತೆಗೆದಿಟ್ಕೊಳ್ತಾ ಇದ್ದೇನೆ. ನೋಡಿ, ಈಗ ಒಂದು ಪ್ಲೇಟ್ನಲ್ಲಿ ತೆಗೆದಿಟ್ಕೊಂಡಿದ್ದೇನೆ, ನಿಮಗೆ ತೋರಿಸ್ತಾ ಇದೆ ನೋಡಿ. ಪಕೋಡ ಒಳ್ಳೆ ರೀತಿಯಾಗಿ ಬಂದಿದೆ ನೋಡಿ. ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟಲ್ಲಿ ತಿಳಿಸಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಎಲ್ಲರಿಗೂ ನಮಸ್ಕಾರ.